ಹೆಸರು ಹೇಳಿ ಸರ್.
ಸೋಮಶೇಖರ್ ಅಂತ ಸರ್, ದೊಡ್ಡಕೊಪ್ಪಲು ವಿಲೇಜು, ಕೆ ಆರ್ ನಗರ ತಾಲೂಕು.
ಹಾಂ, ಅದು ಹಾಂ ಹಾಂ ಈಗ ಅಡಿಕೆ ಹಾಕಿ, ಹಾಂ ಹೇಳಿ ಸರ್, ನಂಬರ್ ಹೇಳಿ.
ನನ್ನ number number phone number double nine eight zero two three double four one four.
ಹಾಂ ಸರ್, ಈಗ ಅಡಿಕೆ ಹಾಕಿ ಎಷ್ಟು ದಿನ ಆಯ್ತು ಹೇಳಿ ಸರ್ ಇದಕ್ಕೆ?
ಇದು ಎರಡೂವರೆ ವರ್ಷದ ಗಿಡ.
ಎರಡೂವರೆ ವರ್ಷದ ಗಿಡ, ಎರಡೂವರೆ ವರ್ಷಕ್ಕೆ ಇಷ್ಟು ಹೈಟ್ ಬಂದಿದೆ ಅಂತ ನೀವು ಅಂದ್ಕೊಂಡಿದ್ದೀರಾ.
ಹಾಂ ಹಾಂ
ಇದ್ರೊಳಗಡೆ ಮೊದಲೇದಲ್ಲಿ ಏನೇನು ಮಾಡಿದ್ರಾ?
ಮೊದಲು ಏನು ಮಾಡಿಲ್ಲ, ಉಳ್ಳಿ ಚೆಲ್ಲಿದ್ದೋ ಒಂದಷ್ಟು. ಹೋದ ಸಲ ಕಲ್ಲಂಗಡಿ ಹಾಕಿದ್ದು ಒಳಗಡೆನೆ, ಕಲ್ಲಂಗಡಿನ ತಕ್ಕೊಂಡು ಉಳಿಸ್ಬಿಟ್ಟು ಉಳ್ಳಿ ಚೆಲ್ಲಿದ್ವಿ.
ಹ್ಞೂ, ಒಳ್ಳೆ ಚೆಲ್ಲಿದ್ದೀರ. ಈಗ ಇಲ್ಲಿ ತಿರ್ಗಾಡಕ್ಕೆ ಬಿಟ್ಟಿದ್ದೀರಾ ಈ ಹುಳ್ಳಿ?
ಬಾಳೆ ಗಿಡ ಹಾಕಿದ್ವಿ. ಇದು ಜೋಳದ ಕಡ್ಡಿ ದನಿಗೆ ಚೆಲ್ಕೊಂಡಿದ್ದು.
ಹಾಂ
ಇದ ಕುಯ್ಯೋದು ಲೇಟ್ ಆಯ್ತಲ್ಲ, ಉಳ್ಳಿ ಚೆಲ್ಲೋ ಟೈಮಲ್ಲಿ ಆಗಲಿಲ್ಲ, ಹಂಗೆ ಬಿಟ್ಬಿಟ್ಟು ಈಗ.
ಹಾಂ ಹಾಂ ಈಗ ನೀವು ಇಲ್ಲಿ ನೀರು ಕೊಟ್ಟಿದ್ದೀರಲ್ಲ, ಈ ನೀರು ಏನು ಮಾಡ್ಬೋದು ಅಂದರೆ, ಇಲ್ಲಿ ನೋಡಿ ಪಾಚಿ ಆಗಿದೆ, ಇಲ್ಲಿ ತೋರಿಸ್ತೀನಿ ನಾನೀಗ.
ಹ್ಞೂ ಸರ್. ಹ್ಞೂ ಹ್ಞೂ ಹಾಂ ಇಲ್ಲಿ
ಹಾಂ, ಇಲ್ಲಿ ಪಾಚಿ ಬರ್ತಾ ಇದೆಯಾ?
ಹ್ಞೂ
ಪಾಚಿ ಬಂದು ಈ ಬೇರು ಕಾಣಿಸ್ತಾ ಇದೆ, ಇದು ಇದು ನಿಮ್ಮದು ಅಡಿಕೆ ಬೇರು ಆಯಿತಾ?
ಹ್ಞೂ ಹ್ಞೂ ಹಾಂ ಹಾಂ ಅದೇನು ಇಲ್ಲಿ ಗಂಟ್ಲು ಬರ್ತದಲ್ಲ ಅಡಿಕೆ ಬೇರು.
ಒಂಚೂರು ಕುಡ್ಲು ಏನಾರು ಇದೆಯಾ? ತೋರಿಸ್ತೀನಿ ತೋರಿಸ್ತೀನಿ ತೋರಿಸ್ತೀನಿ. ಕುಡ್ಲು ಗಿಡ್ಲು ಏನಾರು ಇದೆಯಾ ನೋಡಿ.
ಕುಡ್ಲು ಕೊಡಪ್ಪ ಏಮೋ ಕುಡ್ಲು.
ಇದು ಆಕ್ಟಿವ್ ಬೇರು, ಇದು ಇದು ಕೊಳ್ತೋಗಿರೋ ಬೇರು ಆಯಿತಾ?
ಹಾಂ ಓ ನೋಡು, ಪಕ್ಕಕ್ಕೆ ಬಿಟ್ರೆ ಇಲ್ಲಿ ಈ ಥರ ಆಯ್ತದೆ.
ಇದು ಆಕ್ಟಿವ್ ಬೇರು ಪಪ್ಪ ಇಲ್ಲಿ, ಇದು ಆಕ್ಟಿವ್ ಬೇರು.
ಹ್ಞೂ
ಇದು ಮಣ್ಣಿನ ಒತ್ತಿಗೆ ಒಂದು ಗಟ್ಟಿ ಕಡಿ ತಗೋ, ಗಟ್ಟಿ ಕಡಿ ತಗೋ. ಮಣ್ಣನ್ನು ಒತ್ತಿ ಕೊಟ್ಟರೆ ಗಿಡ ಮ್ಯಾಕ್ ಬರ್ತವೆ.
ಹ್ಞೂ
ಮುರ್ಕೊಡಿದ ಮರೆಲ್ಲೋ ಬಿಡ್ತೀವಿ ನೋಡಿ, ಇಷ್ಟೊಂದು ಮುಚ್ಕೊಂಡಿದೆ ಅಲ್ವಾ?
ಹ್ಞೂ
ಮಣ್ಣನ್ನು ಒತ್ತಿ ಕೊಡಬಾರ್ದು. ಈ ಬೇರುಗಳು ಇವು ಪಿಂಕ್ ಕಲರ್ ಇರಬೇಕು.
ಹ್ಞೂ ಹ್ಞೂ
ಇವು ಕೆಲವು ಅವೇ ಆಯ್ತಾ? ಇದು ಮೇಲಿರೋ ಈ ತುಂತುರು ಬೇರುಗಳವೆಲ್ಲ ಇಲ್ಲಿ ನೋಡಿ, ಇವು ಕೊಳ್ತೋಗವೆ.
ಹ್ಞೂ ನೋಡಿ ಕೊಳ್ತು ಕೊಳ್ತು.
ನೀರು ಇಲ್ಲಿಗೆ ಬಿಟ್ಟು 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 ಕೊಳ್ತೋಗಿರೋದು.
ಹಾಂ
ಇದನ್ನು ನೀರನ್ನು ಬುಡಕ್ಕೆ ಬಿಡಬಾರ್ದು ಒಂದು.
ಹ್ಞೂ
ಇದಾದಮೇಲೆ ಏನು ಮಾಡ್ತೀವಿ, ಈಗ ನೀರನ್ನು ಇಷ್ಟು ದೂರದಲ್ಲಿ ಕುಡಿ ಅಂತ ಹೇಳ್ತೀವಿ. ಈ ಪೈಪ್ ಇದೆಯಲ್ಲ ಒಂದು ಮೊಳ, ಈಗ ಇದ್ರ ಬೇರೆ ಎಲ್ಲಿ ಗಂಟೆ ಬಂದಿದೆ ಅಂದರೆ ನೋಡಿ, ಇದು ಇದು ತೆಂಗಿನ ಗರಿ ಇದೆಯಲ್ವಾ, ಇದ್ರ ತುದಿ, ಈಗ ನೀವು ನಿಂತಿರೋ ನೇರ ಗಂಟೆ ಬೇರೆವೆ.
ಹ್ಞೂ ಹಾಂ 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 ಇಲ್ಲಿ ಗಂಟ ಬಂದಿದೆ.
ಹ್ಞೂ ಈಗ ನಾವು ಇಲ್ಲಿ ನೀರು ಕೊಟ್ಟರೆ ಏನಾಯ್ತದೆ ಅಂದರೆ, ನೀರು ಇಲ್ಲಿ ಬಿದ್ದು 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 ಇಲ್ಲಿಂದ ಹೊರಗಡೆ ಬಂದಿರೋ ಪೈಪ್ಗಳಿರ್ತಾವಲ್ಲ ಬೇರು, ಇವು ಕೊಳ್ತೋಯ್ತವೆ.
ಹ್ಞೂ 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 ಕೊಳ್ತೋಯ್ತವೆ, ಆಗ ಗಿಡಕ್ಕೆ ಡ್ಯಾಮೇಜ್ ಆಗುತ್ತೆ.
ಅಲ್ಲಿ ಆಹಾರ ತಯಾರಾಗುತ್ತೆ, ಅಲ್ಲಿಂದ ತಯಾರಾಗಿದ್ದ ಆಹಾರ ಇಲ್ಲಿಂದ ಒಳಗಡೆಗೆ ಹೋಗಲ್ಲ, ಇಲ್ಲಿ ನರನೇ ಕಟ್ಟಾಗ್ಬಿಡ್ತದಲ್ಲ ಕಡ್ಡಿನೇ ಹಾಗೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ನೀರನ್ನ ದೂರ ಕೊಡಬೇಕು, ಮಣ್ಣನ್ನು ಹಿಂಗೆ ಒತ್ತಿ ಕೊಡಬಾರ್ದು.
ಹ್ಞೂ
ಹಿಂಗೆ ಒತ್ತಿ ಕೊಟ್ಟರೆ ಏನಾಯ್ತು ಗೊತ್ತಾ, ಈಗ ಹೊಸ್ತು ನಿಮಗೆ ಕಾಣಿಸ್ತಾ ಇಲ್ಲ, ಈ ಗೆಡ್ಡೆ ಮೇಲ್ಗೆ ಬರ್ತದೆ ಬುಡ, ಬೇರುಗಳು ಹಿಂಗೆ ಹೊರಗಡೆ ಕಾಣಿಸ್ತಾ ಇರ್ತವೆ.
ಹ್ಞೂ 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 ಹ್ಞೂ
ಆಮೇಲೆ ಇದು ನಿಮಗೆ ಈ ಗೊಬ್ಬರಗಳು ಇದು ಇಲ್ಲಿ ಕೊಟ್ಟಿದ್ದೀವಲ್ಲ, ಇಲ್ಲಿ ಗೊಬ್ಬರ ಕೊಟ್ಟಿದ್ರಲ್ಲ, ಇದು ಇದನ್ನು ಇಷ್ಟು ದೂರ ಕೊಡಬೇಕು, ಇಷ್ಟು ದೂರಕ್ಕೆ.
ಹ್ಞೂ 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 ಹ್ಞೂ
ಈ ಆಮೇಲೆ ನೀವು ಈ ಥರ ಮಾಡಿದ್ರಲ್ಲವ, ಇದು ಒಳ್ಳೇದು. ಇದು ಈ ಹುರುಳಿ ಹಾಕಿರೋದು ಮಾಯಿಶ್ಚರ್ ಕಂಡು ಹಿಡ್ಕ ಇಟ್ಕೊತದೆ, ಇದು ಒಳ್ಳೆ ಗೊಬ್ಬರ ಆಯ್ತದೆ.
ಹ್ಞೂ ಹಾಂ
ಈ ಥರ ಹುರುಳಿ ಹಾಕೊಂಡ್ರೆ ಕಳೆ ಅದು ಇದು ಬರ್ತದೆ ಅಂತಾರಲ್ಲ, ಅದಕ್ಕಿಂತ ಒಳ್ಳೇದು ನೀರು ಒಂದನ್ನು ದೂರ ಕೊಡ್ಬೇಕು ನೀವು.
ಹ್ಞೂ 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 ಅದೇ ನೀರು ಒಂದು ದೂರ ಕೊಡಬೇಕು.
ಹ್ಞೂ ಇದ್ರ ಬುಡಕ್ಕೆ ಯಾವುದೇ ಕಾರಣಕ್ಕೂ
ಹ್ಞೂ
ಇದನ್ನು ಕೊಡಬಾರ್ದು ನೀರನ್ನ. ಅದಾದಮೇಲೆ ಇಲ್ಲೊಂದು ಬನ್ನಿ, ಇಲ್ಲಿ ದಿನೇಶಣ್ಣ ಈ ಕಡೆ ಬನ್ನಿ.
ಹ್ಞೂ ಬನ್ನಿ.
ಇಲ್ಲೊಂದು ಮಾರ್ಕ್ ಕಾಣಿಸ್ತಾ ಇದೆಯಾ?
ಹೌದು, ಮಾರ್ಕ್ ಕಾಣಿಸ್ತದೆ.
ಇದು ಇದು ನೋಡಿ, ಈ ಮಾರ್ಕು
ಇದೇನದು?
ಹಾಂ ಹಾಂ
ಗುದ್ಲಿ ಏಟು.
ಹಾಂ
ಇದು ಮರಕ್ಕೆ ಗಾಯ ವಾಸಿ ಆಗೋದಿಲ್ಲ, ಚರ್ಮ ಬೆಳೆಯಲ್ಲ. ಇದೇನು ಗಾಯ ಆಯಿತು ಹಿಂಗೆ ಒಣಕೊ ಬರ್ತದೆ ಕಂಬ.
ಹ್ಞೂ
ಹಾಂ
ಮಾರ್ಕ್ ಹಂಗೆ ಉಳ್ಕೊಳ್ಳುತ್ತೆ ಕರೆಕ್ಟಾಗಿ.
ಇದು ಮಾರ್ಕ್ ಹಾಗೆ ಉಳಿತದೆ. ಅದಕ್ಕೆ ಇಷ್ಟು ಅಗಲದಲ್ಲಿ ನೀವು ಯಾವುದೇ ಕಾರಣಕ್ಕೂ ಗುಡ್ಲಿಲಿ ಆಡಿಸ್ಬೇಡಿ, ಬೇರು ಕಿತ್ತೋಯ್ತವೆ. ಸೊ ಬೇರನ್ನ ಮತ್ತೆ ಮತ್ತೆ ಕೆಲಸ ಮಾಡಿಸ್ಬೇಡಿ ಅಂತ ಕೈಲಿ ಕಿತ್ಕೊಳ್ಳಿ.
ಬರೀ ಕೈಲಿ ಕಿತ್ಕೋಬೇಕಿದು ಅಷ್ಟೇ.
ಇಷ್ಟಾಗಲ ಕಳೆ ಇದ್ದರೆ ಏನು ಸಮಸ್ಯೆ ಇಲ್ಲ ನಿಮಗೆ, ಬ್ಯಾಕ್ಟೀರಿಯಾಗಳು ಬದುಕಿರ್ತವೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಬೇರುಗಳು ಇಲ್ಲೆಲ್ಲ ಕಳೆ ಎಲ್ಲ ತೊಗೊಂಡ್ಬೇಕಾದ್ರೆ ನೀರೆಲ್ಲ ಇಲ್ಲಿ ಕೊಡಿ, ಸೊ ಅನುಕೂಲ ಆಯ್ತದೆ.
ಹ್ಞೂ
ಇದು ಜೊತೆಗೆ ಈಗ ನಾಲ್ಕು ಗಿಡದ ಮಧ್ಯೆ ಒಂದು ಬಾಳೆ ಹಾಕಿದ್ದೀರ.
ಹಾಂ ಹದಿನಾರು ಅಡಿಗೆ ಒಂದೊಂದು ಬಾಳೆ ಹಾಕಿದೆ.
ಇಷ್ಟು ಹೈಟ್ ಆದಮೇಲೆ ನಾಲ್ಕು ಗಿಡಕ್ಕೆ ಹದಿನಾರು ಅಡಿಗೆ ಒಂದೊಂದು ಒಂದೊಂದು ಬಾಳೆ ಹಾಕಿದ್ದೀರ ನೋಡಿ.
ಹ್ಞೂ
ಇದು ಈಗೆಲ್ಲ ಹೊಡಿತಾ ಇದೆ, ಎಲ್ಲ ಪಟ್ಟೆಲ್ಲ ಬಿಡ್ತಾವೆ.
ಹಾಂ
ಇನ್ನು ಈ ಬೇಸಿಗೆಗೆ ಏನಾಗುತ್ತೆ ಅಂದರೆ ಪೂರ್ವ ಪಶ್ಚಿಮ ದಿಕ್ಕಿನಿಂದ ಒಣಗ್ತದೆ ಸರ್.
ಹಾಂ ಹಾಂ
ಇದು ಇಟ್ಕೊಳ್ಳಿ, ಇದು ಈ ಈ ಕಡೆಗೆ ಪಶ್ಚಿಮ ಅಲ್ವಾ,
ಹಾಂ ಹಿಂಗೆ.
ಹಿಂಗೆ ಹಾಕ್ಬಿಟ್ಟು ಚೂರು ಮೇಕೆ ಕೆತ್ತಗಡೆ ಹಿಂಗೆ ಹಾಕ್ಬಿಟ್ಟು ಈ ಗರಿನ ಇದನ್ನೇ ಹಿಂಗೆ ಇದನ್ನೇ ಕಟ್ಬಿಡೋದು.
ಹ್ಞೂ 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 ಹಿಂಗೆ ಸೇರ್ಸಿ ಕಟ್ಬೇಕಾ?
ಈ ಕಟ್ಟಾಗ ಯಾವ್ದ್ರಲ್ಲಿ ಕಟ್ಟೋದು?
ಓ ಇದರಲ್ಲೇ ಕಟ್ಬೋದು.
ಸುತ್ತಲಿ ದಾರ ಕಟ್ಟಬೇಕು, ಇಲ್ಲ ಅದನ್ನೇ ಹಂಗೆ ಎಳೆದು ಕಟ್ಟಿದ್ರು ಆಯ್ತದೆ.
ಹ್ಞೂ
ನೀವು ಕೆಲವರು ಸುಣ್ಣ ಪಣ್ಣ ಹೊಡಿಸ್ತಾರಲ್ವಾ, ಅವೆಲ್ಲ ಇದಕ್ಕಿಂತ ನೋಡಿ ಈ ಥರ ಕರೆಕ್ಟಾಗಿ ಬರ್ತದೆ.
ಹ್ಞೂ ಹ್ಞೂ
ಇದು
ಇದನ್ನೇ ಕಟ್ಬಿಟ್ರೆ ಈ ಬಿಸಿಲು ಬೀಳಲ್ಲ ಅಂತ.
ಕಟ್ಬಿಟ್ರೆ ಮುಗ್ದೋಯ್ತು. ಸೂರ್ಯನ ಕಿರಣ ಅಲ್ಲಿ ಬೀಳ್ತದೆ ಅದ್ರ ಮೇಲೆ.
ಹ್ಞೂ
ಕಾಯಿ ಅದು ಗಿಡ ಏನು ಬರ್ನಾಗಲ್ಲ ಅವಾಗ,
ಹಾಂ ಹಾಂ ಹಾಂ
ಆಯಿತಾ. ಆಮೇಲೆ ಈಗ ಇದು ನೋಡಿ ಇಷ್ಟು ಡೆವಲಪ್ ಆಗಿದೆಯಲ್ಲ, ಒಂದು ಎರಡು ಮೂರು ಗರಿ.
ಹ್ಞೂ
ಈಗ ನೀವು ಒಂದು ಎರಡು ತಿಂಗಳ ಹಿಂದೆ ಮೂರು ತಿಂಗಳ ಹಿಂದೆ ಮೂರು ಮೂರು ಆರು ತಿಂಗಳಲ್ಲಿ ಏನಾದ್ರು ಕೊಟ್ಟರೆ ಇದಕ್ಕೆ?
ಹ್ಞೂ ಆರು ತಿಂಗಳಲ್ಲಿ ಏನು ಗೊಬ್ಬರ, ಕೆಮಿಕಲ್ ಗೊಬ್ಬರ ಕೊಟ್ಟಿಲ್ಲ, ಸೀಪೆ ಗೊಬ್ಬರ ಹಾಕ್ಸಿದೆ ಬೊಡ್ಡೆಗೆ ಅಷ್ಟೇ.
ಹಾಂ, ಬೊಡ್ಡೆಗೆ ಹಾಕ್ಸಿದ್ರಿ.
ಹಾಂ
ಬೊಡ್ಡೆಯಿಂದ ಎರಡೆಗೆ ಸ್ವಲ್ಪ ಡೆವಲಪ್ ಆಗಿದೆ. ಇಲ್ಲಿ ಈ ಥರ ಹೇನ್ ಥರ ತಿಂದವು ನೋಡಿ,
ಹಾಂ ಹಾಂ ಇದೊಂದಕ್ಕೆ ನಿಮ್ಗೆ ಹೇಳಿದೆ ನಾನು ಒಂದ್ಸತಿ ಈ ಥರ ಒಳಗಡೆ ತಿಂತಾದಂತ.
ಇದು ಇದು ಇಲ್ಲಿ ತಿಂದಿದೆ ಅಲ್ಲಿ. ಇದು ಇವು ಸಣ್ಣ ಹೇನ್ಗಳು.
ಹಾಂ
ಇಲ್ಲಿ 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 ಇದು ಇದು ಇದಕ್ಕೆ ಸಿ ಒ ಸಿ ಒಂದು ಸ್ಪ್ರೇ ಕೊಟ್ಟರೆ ಸಾಕು.
ಹಾಂ
ಸಿ ಒ ಸಿನಾ ಅದು?
ಇದು ಇಲ್ಲಿ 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 ನೋಡಿ, ಇದು ಇದು ಈ ಹುಳ.
ಹೌದೌದು, ಹಾಂ, ಆ ಥರ ಹುಳಗಳು ಸಿ ಒ ಸಿ ಮತ್ತು ಸ್ಟೆಪ್ರೋ ಹಾಕ್ಕೊಂಡು ಒಂದು ರೌಂಡ್ ಸ್ಪ್ರೇ ಮಾಡಿಬಿಟ್ರೆ ಇದು ರ ಹೇನು.
ಹಾಂ ಹಾಂ
ಈ ಹೇನು ಏನು ಮಾಡ್ತದೆ ಅಂದರೆ ಈ ಮೈಗೆ ಕೋಳಿ ಹೇನುಗಳು ಪಕ್ಷಿ ಹೇನುಗಳು ಹತ್ಕೊಂಡು ರಸ ಎಳಿತಾವಲ್ಲ, ಹಂಗೆ ಆಯ್ತದೆ. ಅದಕ್ಕೆ ಒಂದು ಸ್ಪ್ರೇನ ಕೊಟ್ಕೋಬೇಕು.
ಹಂಗೆ ಹಂಗೆ. ಸರಿ, ಒಂದು ಸಲ ಕೊಡಿಸ್ಬಿಡ್ತೀನಿ ತೆಗಿ.
ಹಾಂ ನೋಡಿ, ಅದನ್ನು ತಿನ್ನೋಕ್ಕೆ, ಆ ಹೇನು ತಿನ್ನೋಕ್ಕೆ ಈ ಇರುವೆಗಳು ಬಂದಿರೋದು. ಇದು ಬಿದ ಹೋಯ್ತದು ಆ ಹೇ ಆ ಹೇನನ್ನು ತಿನ್ನೋಂಥವೇ ಅವೇ.
ಹಾಂ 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 ಹಾಂ
ಹ್ಞೂ ಬನ್ನಿ ಸರ್. ಈಗ ನೀವು ತೆಂಗಿನ ಇದು ಕೇಳಿದ್ರಲ್ಲ ಸರ್, ಎಂಥದ್ದು ಅಲ್ಲ, ದಿನೇಶಣ್ಣಗೆ ಒಂದು ಇಲ್ಲೊಂದು ಕ್ವಶನ್ಗೆ ಉತ್ತರ ಕೊಟ್ಬಿಡೋಣ, ಇಲ್ಲೂ ಬಂದು ಸರಿ ಆಯ್ತದೆ.
ಈ ಕಡೆ ಬನ್ನಿ.
ದಿನೇಶಣ್ಣ, ನೀವು ಅಡಿಕೆ ಹಾಕ್ಬಿಟ್ಟು ತೆಂಗು ಅಂತಂದ್ರಿ, ಈಗ ಹೇಳ್ತೀನಿ ಕೇಳಿ.
ಬನ್ನಿ. ತೆಂಗು.
ಈಗ ಆ ತೆಂಗದೇ ಅಲ್ವಾ ಸರ್?
ಹ್ಞೂ ಹೌದು,
ಅಣ್ಣ ತೆಂಗು ಹಾಕಿ ಎಷ್ಟು ವರ್ಷ ಆಯ್ತಣ್ಣ?
ಮೂರು ವರ್ಷ ಆಗೈತೆ ಅವ್ರಿಗೂ.
ಅಣ್ಣ ತೆಂಗಾಕಿ
ತೆಂಗು ಇವೆಲ್ಲ ಅಲೆ ಒಂದು ಎರಡು ಬ್ಯಾಚ್ ಮಾಡ್ಬಿಟ್ಟಿದೆ. ಇದು ಒಂದು ಆರು ವರ್ಷದ ಗಿಡ, ಅವೆಲ್ಲ ಒಂದು ಎಂಟು ವರ್ಷ ಆಗದ.
ಹಾಂ, ಈಗ ಆರು ವರ್ಷದ ಗಿಡ ಇವೆಲ್ಲವ.
ಹಾಂ
ಈಗ ಅದ್ರ ಎದ ಮಟ್ಟಕ್ಕೆ ಬೆಳೆದಿಲ್ವ ಅಡಿಕೆ?
ಹಾಂ
ಬೆಳೆದೈತೆ.
ಹೌದಲ್ವಾ?
ಹೌದು
ಅಡಿಕೆ ತೆಂಗನ್ನ ಮೀರಿಸಿ ಮೇಯ್ಕೊಂಡೋಯ್ತದೆ.
ಹೌದು.
ಮೇಕೋಯ್ತು ಅಂದರೆ ಬ ತೆಂಗಲ್ಲಿ ಇಳುವರಿ ಬರಲ್ಲ.
ತೆಂಗು ಇಳುವರಿ ಬರಲ್ಲ.
ಯಾವಾಗ ತೆಂಗು ಒಳಗಡೆಗೆ ನಾವು ಅಡಿಕೆ ಮಾಡಬೇಕು ಅಂದರೆ ತೆಂಗಿಂದ ತೆಂಗಿಗೆ ಮೂವತ್ತಡಿ, ಮಧ್ಯೆ ಸೆಂಟ್ರಲ್ ಒಂದೇ ಒಂದು ಲೈನನ್ನು ಅದು ಸುಮಾರು ಹದಿನೈದು ಅಡಿ ಹೋದ್ಮೇಲೆ ನೀವು ಕೂರಿಸ್ಬೇಕು.
ಹಾಂ, ಒಂದೇ ಒಂದು ಲೈನು. ತೆಂಗು ಹದಿನೈದು ಅಡಿ ಹೋದ್ಮೇಲೆ ಅಡಿಕೆನ ಕೂರಿಸ್ಬೇಕು.
ತೆಂಗು ಹದಿನೈದು ಅಡಿ ಹೋದ್ಮೇಲೆ ಕೂರಿಸ್ಕೋಬೇಕು.
ಹಾಂ
ಇಲ್ಲ ಅಂದರೆ ತೆಂಗನ್ನು ಮೀರಿಸಿ ಹೊಟ್ಟೋಗ್ಬಿಡುತ್ತೆ, ತೆಂಗು ನೆರಳಾಗ್ಬಿಡ್ತದೆ.
ಹಾಂ, ಈಗ ತೆಂಗು ಇರಲ್ಲ, ಅಡಿಕೆನೂ ಇರಲ್ಲ, ಆ ಥರ ಆಗ್ಬಿಡುತ್ತೆ.
ಹಾಂ, ಹಂಗಾಗುತ್ತೆ. ಅದಕ್ಕೆ ತೆಂಗು ಒಳಗಡೆ ಸಾಮಾನ್ಯವಾಗಿ ಒಂದೇ ಲೈನ್ ಮಾಡಿರಿ. ಕೆಲವರು ಮೂರು ಲೈನು ಎರಡು ಲೈನ್ ಎಲ್ಲ ಮಾಡಿರ್ತಾರೆ. ಅದು ಇರುವೆ ಹೊಡೆದೈತೆ ನೋಡಿ,
ಒಂದು ಇರುವೆ ಹೊಡೆದೈತೆ.
ಹಾಂ ಅಲ್ಲಾಡ್ತೈತೆ. ಅದು ಮಣ್ಣು ಏನು ಬೇರಿನ ಸುತ್ತ ಮಣ್ಣವೇ ಅವೆಲ್ಲನೂ ಹೊರಗಡೆ ತೆಗೆದಾಕದೆ.
ಏನ್ ಮಾಡೋದು ಇದಕ್ಕೆ?
ಅದಕ್ಕೇನಿಲ್ಲ, ಇರುವೆ ಪುಡಿ ಹಾಕಬೇಕು. ಇದು ನಮ್ಮ ದೇಶದ ಮೊದಲನೇ ಇಂಜಿನಿಯರ್ ಯಾರು? ಯಾರಿಗೂ ಗೊತ್ತಿಲ್ಲ, ಇರುವೆನೇ.
ಇರುವೆ
ಹ್ಞೂ
ಓ,
ಇರುವೆ ಆಹಾರ ಇಟ್ಟಿರೋ ಜಾಕೆ ಅದು ಯಾವ ರೀತಿ ನೀರು ಕಳಿಸಿ ನೋಡೋಣ.
ನೀರು ಸಲೀಸಾಗಿ ಹೊಡೈತದೆ ಒಳಕ್ಕೆ.
ಹೋಗೋದಿಲ್ಲ ಅದ್ರ ಇರೋ ಜಾಕೆ.
ಹೋಗಲ್ಲ ಅಣ್ಣ.
ಹಾಂ,
ನಮ್ದು ತೆಂಗಿನ ಗಿಡ ಒಂದು ಸೇಮ್ ಹಿಂಗಾಗದೆ.
ಯಾವುದೇ ಕಾರಣಕ್ಕೂ ಅದು ಜಾಗಕ್ಕೆ ಇರುವೆ ತನ್ನ ಆಹಾರನ ಸಂರಕ್ಷಣೆ ಸಂರಕ್ಷಣೆ ಮಾಡಲಿಕ್ಕೋಸ್ಕರ ಮಾಡ್ಕೊಂಡಿರೋ ಪ್ಲಾನ್ ಇದು.
ಏನೂ ಆಗಲ್ಲ,
ಇದನ್ನು ನೋಡೇ ಇಂಜಿನಿಯರ್ಗಳು ಪ್ಲಾನಿಂಗ್ ಮಾಡುವಂಥದ್ದು. ಮೊದಲನೇ ಇಂಜಿನಿಯರು ಇರುವೆ.
ಇಷ್ಟು ದೂರಕ್ಕೆ ಇರ್ಬೇಕು.
ಓ, ಅಡಿಕೆಗೂ ಹತ್ರ ಇರ್ಬಾರ್ದಾ?
ಅದಕ್ಕೆ ಗೊತ್ತಿಲ್ಲ ದೂರಿ ನೋಡಿ, ಈ ಗರಿ ಒಣಗಿದೆಯಲ್ಲ
ಹ್ಞೂ ಹ್ಞೂ ಅಲ್ಲಿ ತೋರ್ಸಿದ್ರು ಬೇರು ಕೊಳಿತಾವೆ,
ಓ,
ನೋಡಿ, ಈ ಗರಿ ಇದೇನು ಈ ಗರಿ ಇದೆ, ಈ ಗರಿ ಒಣಗಿರೋದು ಇಲ್ಲಿಗೆ ನೀರಿಲ್ಲ ಅಂತ ಅದು. ಅಥವಾ ನೀವು ನಿಂತಿರೋ ಜಾಗದಲ್ಲಿ ನೀರಿಲ್ಲ,
ಬೇರು ಇಲ್ಲಿ ಬಂದಿರ್ತವೆ.
ಹೌದು.
ಅಯ್ಯೋ, ಇವ್ರೇ ಅಣ್ಣ ಒತ್ತಿಗೆ ಎಳಿಕಿಲ್ಲ ಒತ್ತಿಗೆ ಎಳಿಕಿಲ್ಲ ಅಂತ ಎಲ್ರ ಜೊತೆನೂ ಬೈದು ಜಗಳಾಡ್ತಾರೆ.
ಗೊತ್ತಿಲ್ಲ ಅವ್ರಿಗೂ.
ಹ್ಮ್,
ಅದೇನೋ ಆಗಿದೆ, ನೆಕ್ಸ್ಟ್ ಬದಲಾವಣೆ ಮಾಡ್ಕೊಳ್ಳೋಣ ಅಷ್ಟೇ.
ಇದಕ್ಕೆ ಇರುವೆ ಪೌಡ್ರ್ ಹಾಕಿದ್ರೆ ಏನಾಗಲ್ಲ.
ಇರುವೆ ಪುಡಿ ಹಾಕ್ಬಿಡಿ ಅಷ್ಟೇ, ಇನ್ನೇನಿಲ್ಲ. ಆದರೆ ಆಹಾರನ ಸಂರಕ್ಷಣೆ ಇಟ್ಕೊಳ್ಳಿಕ್ಕೆ ಒಳ್ಳೆ ಜಾಗ. ಅದಕ್ಕೆ ಅದು ಇದ್ರ ಬೇರೆ ಹೆಂಗೆ ಹೆಂಗೆ ಹೋಗಿರ್ತೇವೆ ಹಂಗೆಲ್ಲ ಹೋಗಿ ಒಳಗಡೆ ಆಳದಲ್ಲಿ ಮಣ್ಣು ತೆಗೆದು ಹೊರಗಡೆ ಇಟ್ಬಿಟ್ಟವೆ ಅವು.
ಅದೇ ಶ್ರಮಜೀವಿ
ಹ್ಞೂ ಹ್ಞೂ
ಹ್ಞೂ ಆಮೇಲೆ ಸಿಲ್ವರ್ ಗಿಡ ಅಣ್ಣ, ಇದು ಮಿನಿಮಮ್ ಹದಿನೈದು ಅಡಿಗೆ ಇರಬೇಕು.
ಹಾಂ ಹ್ಞೂ
ಈಗ ನೋಡಿ, ಇದು ನೀವು ಬೇಕಾದ್ರೆ ಈ ಸಿಲ್ವರ್ ಗಿಡ ಬಿಟ್ಕೊಳ್ಳಿ, ಈ ಸಿಲ್ವರ್ ತೆಗ್ಸಿ, ಇದೇನು ಪ್ರಯೋಜನ ಇಕ್ಕಿಲ್ಲ. ಮದ್ ಮಧ್ಯೆ ಮದ್ ಮಧ್ಯೆ ತೆಗಿಸ್ಬೇಕು.
ಅಲ್ಲ, ಎಲ್ಲಾನು ತೆಗ್ಸ್ಬಿಡ್ತೀನಿ ತೆಗೆ.
ಎಲ್ಲ ಅಂತ ಎಸ್ಬಿಡು.
ಎಲ್ಲ ತೆಗ್ಸೋದ ತೆಗ್ಸಿ, ಯಾಕೆಂದ್ರೆ ಅಡಿಕೆ ಡೆವಲಪ್ ಆಗಬೇಕು.
ಹಾಂ, ಎಲ್ಲ ತೆಗ್ಸ್ಬಿಡ್ತೀನಿ ನೋಡಿ.
ನಮ್ಗೆ ಅಡಿಕೆ
ಬಾಳೆ ಗಿಡ ಡೆವಲಪ್ ಆಯ್ತಲ್ಲ ಅಲ್ಲಿ ಸಿಲ್ವರ್ ಗಿಡ
ಹಾಂ,
ಆ ಲೈನ್ ಏಕ ಇದೇ ಆಗಿಲ್ಲ ಬಾಳೆ ಗಿಡಗಳು ಪೂರ್ತಿ.
ಇರುತ್ತವಂದ್ರೆ. ಹಾಂ,
ಆಗ ಏನೋ ಮುಗಿತಾರ ಕಷ್ಟ ಅಣ್ಣ ಇದು ಅದಕ್ಕೂ ಬರಲ್ಲ.
ಈ ಡ್ರಿಪ್ಪ ಸಣ್ಣದು ಪೈಪಲ್ಲಿ ಮಾಡಿಸ್ಬಿಟ್ಟು ಜೆಟ್ಟರ್ ಹೊಡೆ ಮಾಡ್ಕೊಡೋದು ಮಾಡ್ತಾ ಇದೀನಿ ನೆಟ್ಟಿಗೆ.
ಇಲ್ಲ ಇದಿರಲಿ ಈಗ ಸದ್ಯಕ್ಕೆ ಸುಮ್ಮನೆ ರೀ, ಇದೇ ಇರು ಸರಿ ಕತೆ.
ಅಣ್ಣ ಊಟ ಮಾಡಿ.
ಇಲಾಖೆ ಮುಗ್ಸೋ ಬಂದ ಮುಗ್ಸೋ ಬಂದಿ ತಿಂಡಿ ಮುಗ್ಸ್ಕೊಂಡೇ ಬಂದಿದ್ದು ಅಣ್ಣ. ಇದಕ್ಕೆ ಒಂದು ಸ್ಪ್ರೇ ಕೊಡಿಸ್ಲೇಬೇಕು.
ಹಾಂ, ಕೊಡಿಸ್ತೀನಿ.
ಸ್ಪ್ರೇ ಕೊಡಿಸಿದ್ರೆ ತುಂಬ ಬೇಗ ರಿಕವರಿ ಆಯ್ತು. ಹೇ ಇದು ಹೇನುಗಳು ಜಾಸ್ತಿ ತಗೊಂಡು. ಆಮೇಲೆ ನೋಡಿ ಈಗ ಇಲ್ಲಿ ನೋಡಿ ಎಲೆ ಕಲರ್ ಕಾಣಿಸ್ತಾ ಇದೆಯಲ್ವಾ, ಇದು ನನಗಿನ್ನೂ ಬೇರು ಬೆಳಿಬೇಕು, ಬೂದಿ ಕೊಡಿ ಅಂತ ಕೇಳ್ತಾ ಐತೆ ಅದು.
ಹಾಂ ಹಾಂ, ಅದೇ ಇನ್ನು ಯಾವ ಗೊಬ್ಬರ ಕೊಡ್ಬೇಕು ಅನ್ನೋದು ತಿಳಿಯಲ್ಲ.
ಅದು ಫಾಸ್ಫರಸ್ ಡಿಫಿಷಿಯನ್ಸಿ. ಹ್ಞೂ ಈಗ ನೋಡ್ಕೊತಾ ಇದ್ದೀನಿ, ಎಲ್ಲ ಸೇರಿಸಿ ಒಟ್ಟಿಗೆ ಹೇಳ್ಬಿಡ್ತೀನಿ ಅದನ್ನು.
ಹಾಂ,
ಬನ್ನಿ, ಅವರೆಲ್ಲ ಗುಂಡಿ ತೆಗಿತಾವ್ರೆ.
ಅದು ಬೊಡ್ಗ ಹಾಕ್ಬಿಡ್ತಾರ ಅವರು ಚೂರ ಎಳೆ ಎಳೆ.
ಹ್ಞೂ
ಒಡ್ಡೆಗೆ ಹಾಕ್ಬಿಡಿ ಇರ್ತೀರಿ, ಅವರು ಹಾಕ್ಬಿಡ್ತಾರೆ.
ನಮ್ಮದು V R organic nursery K R Nagar, double nine zero two zero three eight nine three one. ಇದೇನಣ್ಣ ಎಷ್ಟೊಂದು ಶೀತ ಆಗದೆ?
ಹಾಂ, ಇದು ಶೀತ ಈ ಕಡೆ ಮೇಲೆ
Double nine zero two zero three eight nine three one. ಅಡಿಕೆಗೆ
ಇದು ಅಷ್ಟೇ ಕಾವೇರಿ ನೀರು ನಿಂತೋದ್ಮೇಲೆ ಇನ್ಯಾವ ಶೀತನೂ ಇರೋದಿಲ್ಲ.
ಹಾಂ ದಿಂಡು ಕಟ್ತಾ ಇದ್ದೀರಾ?
ಇಲ್ಲ, ಮೊಗೆ ಹಾಕ್ತಾ ಇದೀವಿ.
ಹಾಂ, ಯಾಕೆ?
ಸತ್ಯ ಸತ್ಯ ಒಣ ಒಣಕೈತ
ಹಾಂ, ಚೂರು ದೂರಕ್ಕೆ ಹಾಕಿ ಅಣ್ಣ, ಬುಡಕ್ಕೆ ಹಾಕ್ಬೇಡಿ. ದೂರಕ್ಕೆ ಹಾಕಿ, ಬುಡಕ್ಕೆ ಹಾಕಿದ್ರೆ ಬುಡ ಮೇಲೆ ಬಂದ್ಬಿಡ್ತದೆ ಅಂತ.
ಬೊಡ್ಡೆ ಆ ಕಡೆ ಈ ಕಡೆ ಬೇಡ,
ಹಾಂ, ಹಂಗೆ ಶೇವಿಂಗ್ ಮಾಡಿ, ಶೇವಿಂಗ್ ಮಾಡ್ಬಿಟ್ಟು ಅಲ್ಲೇ ಹಿಂದೆ ಉಲ್ಟಾ ಹಾಕ್ಬಿಡಿ ಅದನ್ನು. ಅದನ್ನ ಉಲ್ಟಾ ಹಾಕ್ಬಿಡಿ ಅಲ್ಲೇ, ಹಾಗೆ ಉಲ್ಟಾ ಹಾಕ್ರೆ ಅದು ಅಲ್ಲೇ ಮುಗ್ದೈತೆ, ಏನು ತೊಂದರೆ ಏನಿಲ್ಲ.
ಹಂಗೆ ಹಾಕ, ಹಂಗೆ ಹಂಗೆ
ಯಾಕೆಂದರೆ ಶೀತ ಜಾಸ್ತಿ ಆಗ್ಬಿಡ್ತದೆ, ಬೇರೆಲ್ಲ ಕೊಚ್ಚೋಯ್ತಾವೆ ನೀವು ಹಾಕವು. ಬುಡಕ್ಕೆ ಹಾಕ್ಬಿಟ್ರೆ ಅಣ್ಣ ಗಿಡ ಮೇಲೆ ಬರ್ತದೆ. ಅಲ್ಲೇ ಹಾಕಿ, ಹಾಂ ಅಷ್ಟೇ, ಅಷ್ಟು ದೂರಕ್ಕೆ ಹಾಕ್ರಿ.
ಹಂಗೆ ಹಂಗೆ ಬೊಡ್ಡೆಲಿರೋದ ಕೈಲಿ ಕಿತ್ತಾಕ್ಬಿಡಿ ಸತ್ಯ
ಹಾಂ
ಜನ.
ನೋಡಿ ಈಗ ಮಾಡ್ತಾರೆ ಸರಿ ಆಯ್ತು ಈಗ. ಹಾಂ ಈಗ ಸರಿ ಆಯಿತು.
ಹಾಂ, ಇಲ್ಲಿ ಈ ಬೊಡ್ಡೆಲಿರೋದ ಹಿಂಗೆ ಕೈಲಿ ಕಿತ್ಬಿಟ್ಟು ಅಲ್ಲೇ ಹಾಕ್ಬಿಡು.
ಹಾಗೆ ಕೈಲಿ ಕಿತ್ತಾಕ್ಬಿಡಿ ಸಾಕಾಯ್ತದೆ.
ಹಾಂ, ಹಂಗೆ ಮಾಡು.
ಶೀತ ಜಾಸ್ತಿನೇ ಇದೆ.
ಹ್ಞೂ, ಇದು ಸ್ವಲ್ಪ ಈ ಕಡೆ ವಾಡೆ ಕೊಡೋಣ,
ಡ್ರಿಪ್ ಡ್ರಿಪ್ಪರ್ನ ಮೇಲೆ ಎತ್ಕೊಂಬಿಡಿ, ಒಳಗೆ ಕೆಡಕ್ಬೇಡಿ.
ಮೇಲೆ ಮೇಲೆ ಎತ್ಕೊಳ್ಳಿ, ಒಳಗೆ ಹಾಕ್ಬಿಡಿ.
ಅದು ಒಳಗೆ ಮುಚ್ಚೋದ್ರೆ ನೀರು ಹೋಗಿಲ್ಲ, ಆಮೇಲೆ ತಿರ್ಗಿ ಇನ್ನೊಂದ್ಸರಿ ಎಳಿಬೇಕಾಯ್ತದೆ ನೋಡಿ. ಅಲ್ಲಿ ಫುಲ್ ಮುಚ್ಚೋಗದೆ ಅದು ನೋಡಿ.
ನೋಡಿಲ್ಲ ಎಷ್ಟು ನೆಟ್ಗೆ ಹಾಕ್ಬಿಟ್ಟಿದಿ ಎತ್ತದ.
ಡ್ರಿಪ್ಪರ್ನ ಮೊದಲು ಮೇಲೆ ಎಳೆ ಎಳ್ಕೊಂಡು ಎಲೆ ಮೇಲೆ ಬಿಟ್ಕೊಂಡು ಆಮೇಲೆ ನೀವು ಅದನ್ನು ಕ್ಲೀನಾಗಿ ಮಾಡಬೇಕು.
ಯಾಕೆ ಅಲ್ಲಿ ಹಿಂಗೆ ಮಾಡಿದ್ರೆ ಹೆಂಗ ಮರ? ಹೆಂಗೆ ಎತ್ಕೊಳ್ಳಂಗೆ ಈ ಮಣ್ಣು ತೆಗೆದು ಮೇಲೆ ಹಾಕು.
ನೋಡಂಗೆ ಫಸ್ಟು ಎತ್ಕೊಬಿಡೋಣ, ನಿಮ್ಗೆ ಅನುಕೂಲ ಆಯ್ತದೆ. ಎತ್ಕೊಳ್ಳಿಲ್ಲ ಅಂದ್ರೆ ನಿಮ್ಗೆ ಹಿಂಸೆ ಆಯ್ತದೆ.
ಹಾಂ, ಹಿಂಗೆ ಈ ಹೊರ್ಗಡೆ ಬಿಟ್ಬಿಡಿ, ಹಿಂಗೆ ಹೊರ್ಗಡೆ ಬಿಡು, ಹೋಗ್ಲಿ
ಮದ್ದದವ ಎರಡು ಆಫ್ ಮಾಡ್ರೆ ಆಯ್ತು. ಬರ
ಹೊರಗಡೆಕ್ಕಿರ್ಲಿ ಕಣ, ನೀರು ಡ್ರಿಪ್ಪು ನಿಮ್ಮ ಕಾಲತ್ತಿಲ್ಲಿರಲಿ, ಬುಡಕ್ಕೆ ಬಿಡಬೇಡಿ ನೀವು. ನೀರು ಒಯ್ರಿ ಇಲ್ಲ, ನೀರೆಲ್ಲ ಪೂರ್ತಿ ಹೊರಗಡೆಗೆ ಬರಲಿ. ಇದು ಇದೊಂದು ಇದೊಂಚೂರು ಹಂಗೆ ಸೇವಿಂಗ್ ಮಾಡ್ಬಿಟ್ಟು ಇನ್ನೊಂಚೂರು ಹಾಕಿ ಮಣ್ಣ.
ಹೋಗ್ಬಿಡ್ಬೇಕು, ಒಂದ್ ಗಂಟೆ ಕರೆಂಟ್ ಹೋಗ್ತದೆ.
ಹಂಗೆ
ಹಾಂ ಅಷ್ಟೇ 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 ಸಾಕು, ಸಾಕು ಬಿಡಿ. ಈಗ ಬಸ್ತೈತೆ ನೀರು ಹೊರಗಡೆಗೆ ಬರ್ತದಕತ್ತೆ ಈಗ ಒಳಗಡೆ ಇದ್ರು. ಆ ಥರ ಈಗ ಮಾಡಿದ್ರಲ್ಲ ಹಂಗೆ ಅಲ್ಲೆಲ್ಲ ಮುಗಿ ಹಾಕಿದ್ರೆ ಸಾಕಣ. ಬೈ
ಹೊಟ್ಟೆಲಿರೋದ ಸತ್ತೆ ಕಿತ್ತ ಅಲ್ಲೇ ಹಾಕ್ಬಿಡಿ.
ಆಮೇಲೆ ಬೈಕಬೇಡಿ, ಯಾರೋ ಬಂದು ಹೇಳ್ಬಿಟ್ಟು ಹೋದ್ರಲ್ಲಪ್ಪ ಹಿಂಗೆ ಹುಚ್ಚ ಅಂತವ.
ನಾವೇ.
ಹಾಂ ಹಾಂ ಈಗ ಮಾಡ್ತಾರ ಸರಿಯಾಗದೆ.
ಕೇಬಲ್ ಒಂಚೂರು ಸೈಡ್ಗೆ ಆ ಕಡೆ ಈ ಕಡೆ ಹಾಕ್ಬಿಡಿ.
We are organic nursery farm double nine zero two zero three eight nine three one. ಅಡಿಕೆ ನೋಡಿ, ಅಡಿಕೆಗೆಲ್ಲ ಕೆಲವು ಪೋಷಕಾಂಶಗಳ ಕೊರತೆ ಇದೆ. ಇದು
ಸೌತ್ನಳ್ಳಿ ಅವರು ಕೇಳ್ತೀನಿ.
ಕೆಚ್ಕೊಬಿಡೋದಂದ್ರೆ ಶೀತ ಜಾಸ್ತಿ ಆಗಿದೆ ಈ ಜಮೀನಿಗೆ.
ನಾನು ಇವಾಗ ಬಾಳೆ
ಅಣ್ಣ ಈ ಥರ ಇದು ದಾರ ಕಟ್ರೆ ಹಂಗಂಗೆ ಅವೇ ಏಣ.
ಹಾಂ
ಈ ದಾರ ಕಟ್ರೆ ನೋಡಿ ಹಿಂಗೆ ಹುಡಿಕೊಂಡು ಇಲ್ಲಿ ಬಿಚ್ಚಾಕ್ಬೇಕು ಹಿಂಗೆ ನೋಡಿ.
ಹಾಂ ಓ ಹ್ಞೂ
ಈ ದಾರ ಕಟ್ರೆ ಟೈಟ್ ಆಗದೆ ಗಿಡ ಡೆವಲಪ್ ಆಗಿಬಿಡುತ್ತೆ. ಇದು ಇದನ್ನು ಆ ಕಡ್ಡಿ ಹಾಗೆ ಇದೆ. ಇಲ್ಲ ಬ್ಲೇಡಲ್ಲಿ ಕುಯ್ಬೇಕು, ಬ್ಲೇಡೆಲ್ಲ ಕುಡ್ಲಲ್ಲ ಕುಯ್ಬೇಕು ಅದನ್ನು, ಗೊತ್ತಾ?
ಹ್ಞೂ ಹ್ಞೂ ಈ ಥರದವು ಎರಡನೇ ಸಲ ನೆಟ್ಟವು ಇವು ದಿನೇಶ್.
ಹಾಂ ನೋಡಿ ಅಷ್ಟು ಎಷ್ಟು
ಇವು ಹೋಗ್ಬಿಟ್ಟು ಗಿಡ.
ಹಾಂ, ಅಲ್ಲೇ ತಂದಿದ್ರ ಗಿಡನ?
ಹಾಂ, ಅಲ್ಲೇ ತರಿಸಿದೆ. ಯಾಕೆ ಹೋಗ್ಬಿಟ್ಟು ಅಂದರೆ ಇವು ಮೆಣಸಿಗೆ ಹಾಕಿದೆ ಫಸ್ಟ್ ವರ್ಷ ಇದು ಅಟ್ಕೆ ನೆಟ್ಟಾಗ ಸೀಟ್ ಹಾಕ್ಬಿಟ್ಟಿದೆ, ಮಲ್ಚಿಂಗ್ ಶೀಟ.
ಹಾಂ ಹಾಂ ಹಾಂ, ಮಲ್ಟಿಂಗ್ ಶೀಟು.
ಅದು ಗಾಳಿ ಕೊಡ್ದೇನೆ ಸೊಸಿಗಳು ಹೋಗ್ಬಿಟ್ಟು ಎಲ್ಲ ಸುತ್ತ ಯಾವಾಗ ಅರ್ಧಾಕ್ಬಿಟ್ಟಾಗ ನೋಡ್ಕೊಂಡು ಆಗ ಬಾಕಿ ಎಲ್ಲ ಚೆನ್ನಾದು ಕೆಲವು.
ಆಗ ನಿಮಗೆ ಅಲ್ಲ, ಈಗ ನಿಮಗೆ ಗಾಳಿ ಯಾವ ಆಡಿದ್ರೆ ಬದುಕ್ತವೆ ಗಿಡ ಅನ್ನೋದು ಆಗಲೇ ಅರ್ಥ ಆಗೋಯ್ತಲ್ವ?
ಹಾಂ, ಆಗಲೇ ಗೊತ್ತಾಗೋಯ್ತು.
ಗಾಳಿ ಆಡೋಕ್ಕೆ ಈಗ ನೀವು ಮಾಡ್ಸೋರಂಗೆ ಲೂಸ್ ಮಾಡಿಸ್ಬೇಕು ಮಣ್ಣನ್ನ.
ಹಾಂ
ಪ ಮಲ್ಚಿಂಗ್ ಹಾಕಿರೋ ತೆಗೆದು ಬಿಡ್ಬೇಕು ಇಮಿಡಿಯೇಟಾಗಿ.
ಹೌದು.
ಆ ಒಂದು ಎರಡು ಮೂರು ತಿಂಗಳು ಆದ ತಕ್ಷಣ ತೆಗೆದ್ಬಿಡ್ಬೇಕು ಬೆಳೆ ಬೆಳ್ಕೊಂಡ್ಮೇಲೆ.
ಹಾಂ,
ಇವು ಸಿಲ್ವರ್ ಇಲ್ಲಾಂದ್ರೆ ಇವೆಲ್ಲ ಚೆನ್ನಾಗಿ ಬರೋ ಸರ್.
ಏ ಆ ಕಡೆ ಸೈಡು ಎದಳ್ನಿಲ್ಲ, ಏಳ್ಸ್ಕೊಂಡಿಲ್ಲ ಗಿಡವ,
ಅದು ಇದು ಆಸಿಡ್ ಅದ್ರ ಎಲೆಗಳು ಏಳ್ಸ್ಕೊಡಕ್ಕಿಲ್ಲ ಅದು.
ಎಲೆಗಳು ಹಾಸಿದ್ದು.
ಹ್ಞೂ
ಅಣ್ಣ, ಬಾಳೆಯಲ್ಲಿ ಎರಡಾಯ್ತಲ್ಲ, ಇದೇನು ತೊಂದರೆ ಇಲ್ವಾ?
ಏನು ತೊಂದರೆ ಲ್ಯಾಬಲ್ಲೇ ಬಂದಿರೋದ್ರಿಂದ ಎರಡು ಬರುತ್ತೆ.
ಅದಕ್ಕೆ ಹಿಂಗೆ ಹಾಕಿರೋದು ಗುಂಪು ಬಾಳೆ ಪದ್ಧತಿ ಒಂದು.
ಗುಂಪು ಬಾಳೆ ಪದ್ಧತಿ ಮಾಡೋಕ್ಕೆ ಅಣ್ಣವ್ರು ಮಾಡಿರೋದು ಹದಿನೈದು ಅಡಿಗೆ.
ಇದು ಹತ್ತತ್ರ ಆರು ಅಡಿಗೆ ಹಾಕಿಲ್ಲ ದಿನೇಶು, ಹದಿನಾರು ಅಡಿ ಹದಿನೆಂಟು ಅಡಿ ಅದೇ.
ಹಾಂ, ಅದಕ್ಕೆ ಲಾಂಗ್ ಹದಿನಾರು ಗುಂಪು ಬಾಳೆ.
ಹಾಂ, ಅವು ಮರ್ಗಂದು ಎಷ್ಟಿತ್ತು ಅಷ್ಟನ್ನು ಹಂಗೆ ಬಿಡೋದೇ ತೆಗೆ.
ಇದೆಲ್ಲ ಸತ್ಯ ಎಲ್ಲ ಫುಲ್ಲು ಡ್ರಂಚಿಂಗ್ ರೋಟ್ರಿ ಹೊಡೆಸ್ಬಿಟ್ರೆ ಈಗ ಒಂದು ಒಳ್ಳೆ ಗೊಬ್ಬರ ಆಯಿತು ಭೂಮಿಗೆ.
ಹಾಂ, ಅದೇ ಈಗ ಒಂಚೂರು ಗಾಡಿ ಬಂದ್ಬಿಟ್ರೆ ಹೊಡೆಸ್ತಾ ಇರೋದೇ ಆದಿಲ್ಲ.
ಈ ಒಟ್ಟಿನಲ್ಲಿ ಕಳೆ ಕೀಳೋದ್ಕಿಂತವ ಹಿಂಗೆ ಬೆಳೆಸ್ಬಿಟ್ಟು ತೆಂಗಿಗೆ ಹೊಡ್ಕೊಂಡ್ರೆ ಒಳ್ಳೆಯದು.
ಅಯ್ಯೋ, ಒತ್ತಿ ಬತ್ತಿತ್ತು ಕಳೆ, ಮುಟ್ರ ಮಣೆ ಅದು ಇದೊಂದು ಬೆಳ್ಕೊಬಿಡ್ತಿತ್ತು.
ಹಾಂ ಹಾಂ
ಅದಕ್ಕೆ ಉಳ್ಳಿ ಚೆಲ್ಸ್ಬಿಟ್ಟೆ ತೆಗೆ. ಇದು ಯಾವ್ದು?
ನೋಡಿ ಇದೆಲ್ಲ ಪೂರ್ತಿ ಒಳ್ಳೆ ಹುಳ್ಳಿ ಚೆಲ್ಲಿ ಸಣ್ಣ ಚೆಲ್ಲಿರೋದಕ್ಕೆ ಚೆನ್ನಾಗಿ ಬರ್ತಾಯಿದೆ ಇದು.
ಹ್ಞೂ,
ಅಣ್ಣ ಇದು ಈ ಕಡೆ ಶೀತ ಆಗುತ್ತಾ?
ಇವು ಈ ಕಡೆ ಒಂದು ಲೈನು ಹಂಗೆ ಅಲ್ಲಿ ನೋಡಿದ್ರಲ್ಲ ಅಲ್ಲಿ ಹಂಗೆ ವಾಡೆ ಮಗ್ಳು ಮಾತ್ರ
ಹಾಂ ಹಾಂ ಅಷ್ಟು ಶೀತ ಆಗ್ತವೆ. ಹಾಂ
ಅದು ಸಿ ಮುಂದೆ ನಿಟ್ಬಿಟ್ಟಿದೆ
ಹ್ಞೂ, ಇದಕ್ಕೇನು ಹಾಕಿಲ್ಲ ನೀವು?
ಮಾರ್ಚಲ್ಲಿ. ಇಲ್ಲ, ಇದಕ್ಕೆ ಕುಂಬಳ ನಿಲ್ಲಿಸ್ತಾ ಇದ್ದೀನಿ ಅಷ್ಟು ಇದು ಹಾಕಿ ಟೊಮೊಟೊ ನೆಟ್ಟಿದ್ದು.
ಅಲ್ಲ, ತೆಂಗು ಮತ್ತೆ ಅಡಿಕೆ ಈ ಥರ ಪ್ಲ್ಯಾನ್ ಇರಲಿಲ್ವಲ್ಲ? ಹಾಂ
ಟೊಮೊಟೊ ಕಟಾವಾದ್ಮೇಲೆ ಉಳುಮೆ ಮಾಡಿಸ್ಬಿಟ್ಟು ಕುಂಬಳ ಹಾಕ್ತಾ ಈಗ ಒಂದು ತಿಂಗಳಲ್ಲಿ ವ್ಯವಸಾಯ ಮಾಡ್ದಂಗೆ ಬಿಟ್ಬಿಟ್ಟೆ.
ಹ್ಞೂ ಹ್ಞೂ.
ಫಸ್ಟು ಟೊಮಾಟೊ ಹಾಕಿದ್ರಿ, ಆಮೇಲೆ ಕುಂಬಳ ಹಾಕ್ಸಿದ್ರಿ.
ಹಾಂ,
ಕುಂಬಳ ಏನು ವ್ಯವಸಾಯ ಮಾಡಿಲ್ಲ.
ಮಾ ಏನು ಮಾಡಲಿಲ್ಲ, ಸತ್ತೆ ಬೆಳ್ಕತ್ತ ಅಂದ್ಬಿಟ್ಟು ಬಿಟ್ಟ.
ಹ್ಞೂ ಈಗ ಇದು ಮರಿಗಳೆಲ್ಲ ಬಿಟ್ಬಿಟ್ಟಿದ್ರಲ್ವಾ?
ಹಾಂ,
ಮರಿಗಳು ಒಂದೊಂದು ಸರಿ ಕೂದ್ರೆ ಎರಡೆರಡು ಸಲ ಕೂದ್ರೆ ಇದಾ?
ಕೂದಿಲ್ಲ,
ಒಂದೊಂದು ಸಲ ಕೂದ್ ಬಿಡ್ಬೇಕು ಮರಿನ.
ಒಂದ್ಸತಿ ಕೂದ್ಬಿಟ್ಟು ಆಮೇಲಿಂದ ಬರೋ ಬಿಟ್ರಲ್ಲ ಅದ.
ಒಂದ್ಸಲ ಎರಡು ಸಲ ಕೂದ್ರೆ ಇವು ಅವು ಬಲೀತವೆ.
ಹಾಂ ಹಾಂ
ನೀವು ಕುಯ್ದನೆ ಹಾಗೆ ಬಿಟ್ಬಿಟ್ರೆ ಸಣ್ಣಕ್ಕೆ ಸಿಬಿಲ್ನಂಗೆ ಮೇಯ ಕೊಟ್ಟೋಯ್ತವೆ, ಇಳುವರಿ ಚೆನ್ನಾಗಿ ಬರಲ್ಲ.
ಹಾಂ, ಅದೇ ಕೂತ್ಬಿಡ್ತೀನಿ ಕೂತ್ಬಿಡ್ತೀನಿ.
ಹಾಂ ಎಲ್ಲ ಯಾಕೆ ಗುಂಪು ಬೆಳೆ ಮಾಡೋದ್ರಿಂದ ನೀವು ಒಂದೊಂದು ಸಲ ಕಟ್.
ಹಾಂ ನೋಡಿ, ಇದರಲ್ಲಿ ಮೂರು ಬಂದವು ನೋಡಿ.
ಹಾಂ ನೋಡಿ ಇಷ್ಟೊತ್ತು ಕ ಇದು ಇವೆರಡು ಕುಯ್ಸೋಕೋಬಿಡಿ, ಸಣ್ಣ ಕುಯ್ಸಾಕಿ ಬೇಕಾರೆ.
ಹಾಂ
ಈಗ ಎರಡು ಅವೆರಡು ಬಿಟ್ಟಿದ್ರಲ್ಲ ಹಂಗೆ
ಹ್ಞೂ, ಇವು ಅಷ್ಟೇ.
ಏನಿಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಇದು ಡೆವಲಪ್ಮೆಂಟು
ಹಾಂ,
ಫುಲ್ಲು ಇಲ್ಲಿ ಗೊಬ್ಬರ ಏನು ಸಿಗ್ತಾನೆ ನಿಂತೋಗಿದೆ ಇಲ್ಲಿ ಇಲ್ಲಿ ಆಮೇಲೆ ಏನೋ ಕೊಟ್ಟಿದ್ರಿ ನೋಡಿ, ಡೆವಲಪ್ಮೆಂಟ್ ಇಲ್ಲಿಂದ ಈಚೆ ಎಷ್ಟು ಚೆನ್ನಾಗಾಗೈತೆ ಇದು.
ಹಾಂ ಹಾಂ ಅದು ಯಾತಕ್ಕೆ ಅಂದರೆ ಅದು ಗಣಿನಲ್ಲಿ ಉಳ್ಸ್ಬಿಟ್ಟೆ ದಿನೇಶು,
ಹ್ಞೂ
ಹಾಂ, ನೊಗ ಹಿಡ್ಕೊಂಡು ಮುರಿದೋಗಿರೋದು.
ನೊಗ ಇಟ್ಕೊಂಡು
ರೋಗ ಇಟ್ಕೊತಾ ಇರ್ತವೆ. ಆಮೇಲೆ ಈಗ ನೀವು ಗೊಬ್ಬರ ಕೊಟ್ಟಿರೋದಣ್ಣ ಕರೆಕ್ಟಾಗಿ ಇಲ್ಲಿ ಮಾರ್ಕ್ ಮಾಡ್ತಾ ತೋರಿಸ್ತದ ನೋಡಿ.
ಹಾಂ ಹಾಂ
ನೀವು ಅಲ್ಲಿ ನಿಂತ್ಕೊಂಡ್ರೆ ಈ ಮಾರ್ಕು ಇಲ್ಲಿಂದ ಈಚೆಗೆ ಬೇರೆ, ಇಲ್ಲಿಂದ ಈಚೆಗೆ ಬೇರೆ.
ಹಾಂ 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 ಹಾಂ
ಸೊ ಯಾವ ರೀತಿ ಅವ್ರು ಗೊಬ್ಬರ ಕೊಟ್ಟಿರೋದನ್ನ ಅದೇ ಹೇಳ್ತದೆ.
ಹಾಂ
ಹೌದು, ಎಲ್ಲ ಗಿಡಗಳದು.
ಅದೊಂದು ಗ್ಯಾಪ್ ಅಲ್ಲೇ ನಿಂತ್ಬಿಟ್ಟೈತೆ.
ಹ್ಞೂ
ಇಲ್ಲ ಇದಕ್ಕೆ ಇನ್ನೊಂದು ರೌಂಡ್ ಗೊಬ್ಬರ ಕೊಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರ್ತವೆ.
ಅದಕ್ಕೇ ನಿಮ್ಗೆ ಕರ್ಸಿದ್ದೀಗ. ಈಗ ಪಾತಿ ಮಾಡ್ತಾರಲ್ಲ ಗೊಬ್ಬರ.
ಈಗ ಗೊಬ್ಬರ ಹ್ಞೂ ಶೀತ ಜಾಸ್ತಿನೇ ಆಗ್ಬಿಟ್ಟದೆ ಇದು.
ಹ್ಞೂ, ಇದು ಗದ್ದೆ ಅಲ್ವಾ, ಸುತ್ತ ನೀರು.
ಸುತ್ತ ನೀರಾಗಿರೋದ್ರಿಂದ ಗದ್ದೆ ಆಗಿದೆ
ಹಾಂ, ಶೀತ
ಸುತ್ತ ಒಂದು ಟ್ಯೂಬಲ್ ಫಸ್ಟು ಒಂದು ಜೆ ಸಿ ಬಿ ತಗೊಂಡ್ಬಂದು ಒಂದು ಟ್ರಂಚ್ ಇತ್ತು, ಮಾಮೂಲಿ ಆ ಟ್ರಂಚ್.
ಏನ? ಹಾಂ, ಅದು ಆ ಕಡೆ ಟ್ರಂಚ್ ಹೊಡ್ಸಿದ್ದೀನಿ, ಮಧ್ಯದಲ್ಲಿ ಒಂದು ಸ್ವಲ್ಪ ಬಿಡೋದು.
ಹಾಂ, ಒಂದು ಕೊಟ್ಟಿದ್ರೆ ಎಳೆಯೋದು ಒಂದು.
ನೋಡಿ. ಇದು ಶೀತ ಓವರ್ ಆದ್ರೆ ಹಿಂಗೆ ದಿನೇಶಣ್ಣ ಗೊನೆ ಇನ್ ಇಂಥ ದೊಡ್ಡ ಗೊನೆನೇ ಬರೋದು ನೋಡಿ.
ಹಾಂ ಹಾಂ, ಶೀತ ಜಾಸ್ತಿ ಆದರೆ
ಶೀತ ಜಾಸ್ತಿ ಆದರೆ ಯಾಕೆಂದರೆ ಊಟ ಸಪ್ಲೈ ಆಯ್ತಲ್ಲ ನೋಡಿ, ನೀರು ಹೆಂಗೆ ಇದೆ ಶೀತ ಇಲ್ಲಿ.
ಊಟ ಸಪ್ಲೈ ಆಯ್ತಲ್ಲ.
ಹಾಂ ಸಿ ಇಲ್ಲಿಂದ ರ ಪೂರ್ತಿ ಬೇರೆ ಸತ್ತೋಗವೆ, ಮೇಗ್ ಬರೋಕೆ ಆಯ್ತಾನೆ ಇಲ್ಲ, ಅದಕ್ಕೆ
ಹ್ಞೂ,
ಶೀತ ಶೀತ ಸಿಕ್ಕಾಪಟ್ಟೆ,
ತಳ್ಳಕ್ಕೆ ಆಯ್ತಲ್ಲ, ಅದಕ್ಕೆ ಅದಕ್ಕೆ ಹಂಗಾಗೋದು.
ತುಂಬ ಹತ್ರದ ಶೀತ.
ಶೀತ ಜಾಸ್ತಿ.
ಹಾಂ, ಬೇಸಿಗೆ ಆಗ್ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿ ಬಂದ್ಬಿಡೋದು.
ಆಮೇಲೆ ಇನ್ನೊಂದೇನು ಗೊತ್ತಾ ದಿನೇಶು,
ಹ್ಞೂ
ಹ್ಞೂ,
ನಾನು ಕೆಮಿಕಲ್ನ ಸ್ಟಾರ್ಟಿಂಗಿಂದ ಕೊಡಲಿಲ್ಲ, ಎಲ್ಲ ಇವ್ರ ಹತ್ರ ಆರ್ಗ್ಯಾನಿಕ್ ತಗೊಂಡೇ ಮಾಡಿದ್ದು.
ಹಾಂ, ಆರ್ಗ್ಯಾನಿಕ್ಕು.
ಹ್ಞೂ
ಹ್ಞೂ,
ಅಂದರೆ ಆರ್ಗ್ಯಾನಿಕ್ಗೆ ಫಸ್ಟ್ ಸ್ಟಾರ್ಟಿಂಗ್ ಹೋದ್ವಲ್ಲ, ಈ ಅಂಥ ಇದಾಗಿ ಬರಲಿಲ್ಲ.
ಹಾಂ,
ಒಂದು ಸತಿನಾರು ಕೆಮಿಕಲ್ ಕೊಡಬೇಕಾಗಿತ್ತು, ನಾನು ಇವ್ರಿಗೆ ಕೇಳ್ಕೊಂಡು ಕೊಡೋ ಅನ್ಕೊಂಡೆ.
ಕೊಡಬೇಕು.
ಜೊತೆಗೆ ಶೀತ ಜಾಸ್ತಿ ಆಯಿತು
ಜೊತೆಗೆ ಶೀತ ಜಾಸ್ತಿ ಆಗ್ಬಿಡ್ತು. ಆರ್ಗ್ಯಾನಿಕಲ್ಲಿ ಸ್ವಲ್ಪ ಬೇಗ ಗಿಡ ಡೆವಲಪ್ ಆಯ್ತಾ ಇಲ್ಲ
ನೋಡಿ. ಇದೊಂದು ಗೊನೆ ಬಂದಿದೆ ಇದ್ರ ಜಮೀನಲ್ಲಿ.
ನೋಡಿ. ಇದ ಲೊಕೇಶನ್, ಇದನ್ನ ಅರ್ಧಕ್ಕೆ ಕಡ್ದಾಕ್ಬಿಟ್ಟಿದ್ದು,
ಹಾಂ ಹಾಂ ಹಾಂ
ಹೋಗ್ಬಿಟ್ಟಿದ್ದು.
ಗಿಡ ಮುರಿದೋಗಿತ್ತಾ?
ಹಾಂ, ಅರ್ಧಕ್ಕೆ ಕಡ್ದಾಕ್ಬಿಟ್ಟು ನೋಡಿದ್ರೆ ಇಲ್ಲಿ ಹಿಂಗೆ ಕಡ್ಕತ್ತದು.
ಹಾಂ, ಇದು ಅದು ಹಿಂಗೆ ಕೆಡ್ಕತ್ತು ಅಂದರೆ ಅದ್ರಲ್ಲಿ ಏನು ಪೋಷಕಾಂಶ ಐತೋ ಅದು ಹೊರಗಡೆ ಬಂದಿದೆ ಅಷ್ಟೇ.
ಹಾಂ, ಅಷ್ಟೇ ಅಷ್ಟೇ.
ಅರ್ಧಕ್ಕೆ ಕಡ್ದಾಕಿ ಇದು ಏನು ಇಲ್ಲಿ ಇದು ಯಾವ ರೀತಿಲಿ ಆಗುತ್ತೆ ಅಂದರೆ, ಮುಂಗಾರು ಮಳೆ ಬಂದು ಎಷ್ಟೊಂದು ಜನವು ಮುರಿದೋಗಿರ್ತವೆ, ಆಗ ಹಿಂಗೆ ಕತ್ತರಿಸಾಕ್ಬಿಡ್ತೀವಿ, ಮಂಟ್ಕೊಂಡಿರ್ತವೆ.
ಹೌದೌದು, ಮಂಟ್ಕೊಬಿಟ್ಟಿತ್ತು ಅದು, ಅರ್ಧಕ್ಕೆ ಹೊಡೆದ್ಬಿಟ್ಟು ಅದರಲ್ಲಿ ಈಗ ಹಂಗೆ ಕಡ್ಕೊಳದ ಇವು ಮರ್ಗಂದು ಈ ಥರ ಬಂದು.
ಹ್ಞೂ ಆ ಮರ್ಗನ್ ಬಿಡಿ ಗುಂಪು ಬಳೆ ಆಗ್ಬಿಡ್ತದೆ. ನಿಮ್ಮ ಬೇಸಿಗೆಗೆ ಎಲ್ಲ ಸರಿ ಆಗ್ಬಿಡ್ತದೆ. ಶೀತದ ಓವರ್ ಶೀತ ಆಗಿರೋದಕ್ಕೆ ಇದು ಹಿಂಗಾಗಿರೋದು.
ಏ ಇನ್ನೊಂದೇ ತಿಂಗಳು ಆಮೇಲೆ ನೀರು ಕೇಳ್ತವೆ.
ಹಾಂ ನೋಡಿ, ಹೂವನ್ನ ಕತ್ತರ್ಸಾಕ್ಬೇಕು.
ನಾವು ಯಾವ್ದಾ ಹೂವು?
ಹಾಂ, ಇಲ್ಲಿ ಗಂಟೆ ಬಂದೈತಲ್ಲ, ಈ ಮರ್ತೋಗೋದಲ್ಲ ಇದು, ಮರ್ತೋಗಿರೋ ನರ್ಕಿ ನಾರು ಕತ್ತರ್ಸಾಕ್ಬಿಡ್ಬೇಕು.
ಹಾಂ
ಆದಾಗ ಪೋಷಕಾಂಶನ ಅದು ಎಳ್ಕತ್ತದ ಅದು.
ಹಾಂ, ಎಷ್ಟು ಚಿಪ್ಪಿದವು ಅಲ್ಲಿ ಲೊಕೇಶನ್?
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಚಿಪ್ಪಿದೆ, ಒಂಬತ್ತು ಚಿಪ್ಪಿದೆ.
ಎಂಟೆ ಒಂಬತ್ತವಾ?
ಸಾಲದಿಲ್ಲ.
ಹ್ಞೂ ಹ್ಞೂ, ಅದೇ.
ಬರ್ ಶೀತ ಇಲ್ಲ ಅಂದರೆ ನಿಮಗೆ ಜಾಸ್ತಿ ಬರೋವು.
ಹ್ಞೂ
ಶೀತಕ್ಕೋಸ್ಕರ ಅದು ಊಟನ ಸಪ್ಲೈ ಮಾಡಿ ಕಳ್ಸೋಕ್ಕಾಯ್ತಾ ಇಲ್ಲ ನೋಡಿ. ಈ ಥರ ಕಾಯಿ ಫಿಂಗರ್ ಈ ಥರ ಅಗ್ಲಾಗಿ ಬಿಡಬೇಕು.
ಹಾಂ
ಇಲ್ಲಿ ಬಿಟ್ಟಾಯ್ತಲ್ಲ ಹಿಂಗೆ ಅಗ್ಲಾಗೆ, ಹಿಂಗೆ ಅಗ್ಲಾಗಿ ಬಿಡ್ತಾ ಹೋಗ್ಬೇಕು ನೋಡಿ.
ಹಾಂ
ಇದ್ರಲ್ಲಿ ಕಡಿಮೆ ಇದೆ, ಇನ್ನೂ ಕಡಿಮೆ ಚಿಪ್ಪು.
ಹಾಂ,
ಒಂದು ಎರಡು ಮೂರು ನಾಲ್ಕು ಐದು ಆರೇ ಚಿಪ್ಪು. ಅದು ಏಳನೇ ಕೌಂಟ್ಗೆ ಬರಲ್ಲ ಅವು.
ನಾವು ಇಲ್ಲಿ ಫಸ್ಟು ನಾವು ನಾನು ಲೆಕ್ಕ ಇಟ್ಕೊಂಡಿಲ್ಲ ಬಿಡಿ, ಎಲ್ಲ ಕಮ್ಮಿನೇ ಇವು, ಒಂದು ಎಂಟು ಕೆ ಜಿ ಒಳಗೆ ಬರೋದು ಇವು, ಜಾಸ್ತಿ ಬರೋಲ್ಲ.
ಹಾಂ ಹಾಂ.